ನಮಸ್ಕಾರ, ಫ್ರೀಡಂ ನ್ಯೂಸ್ಗೆ ಸ್ವಾಗತ. ನಾನು ಸುರೇಶ್. ಜನಸಾಮಾನ್ಯರ ಶಕ್ತಿ ಫ್ರೀಡಂ ನ್ಯೂಸ್ ಲೋಕಾರ್ಪಣೆಯಾಗಿದೆ. ಸಚಿವ ರಾಮಲಿಂಗಾರೆಡ್ಡಿ ಅವರು, ಸಾರಿಗೆ ಹಾಗೂ ಮುಜರಾಯಿ ಸಚಿವರಾಗಿರುವಂಥ ರಾಮಲಿಂಗಾರೆಡ್ಡಿ ಅವರು, ಹಾಗೆಯೇ ಬಹುಭಾಷಾ ನಟಿ ಪ್ರೇಮ ಅವರು ಚಾನಲ್ನ ಲೋಕಾರ್ಪಣೆಗೊಳಿಸಿ ಈ ಸಂದರ್ಭದಲ್ಲಿ ಜನಸಾಮಾನ್ಯರಿಂದಲೇ ನಾವು ಚಾನಲ್ನ ಉದ್ಘಾಟನೆ ಮಾಡಬೇಕು, ಮಾಡಿಸಬೇಕು ಅಂತೇಳಿ ಕನಸನ್ನು ಕಟ್ಕೊಂಡಿದ್ವಿ. ಆ ಕನಸು ಕೂಡ ಸಾಕಾರ ಆಗಿದೆ. ಜನಸಾಮಾನ್ಯರು ಅಂದರೆ ಒಬ್ಬ ರೈತ ಇರ್ಬೋದು, ಹಾಗೆಯೇ ಕಾರ್ಮಿಕ, ಪೌರ ಕಾರ್ಮಿಕರು ಇರ್ಬೋದು, ಕಟ್ಟಡ ನಿರ್ಮಾಣ ಮಾಡುವಂಥ ಕಾರ್ಮಿಕರು, ಅವರೇ ನಮ್ಮ ಚಾನಲನ್ನು ಉದ್ಘಾಟನೆ ಮಾಡಿದ್ರು. ಆ ಮೂಲಕ ಫ್ರೀಡಂ ಟಿವಿ ಜನಸಾಮಾನ್ಯರ ಶಕ್ತಿ ಅಂತ ಏನು ನಾವು ಟ್ಯಾಗ್ಲೈನ್ ಕೊಟ್ಟಿದ್ದೀವಿ, ಅದನ್ನು ಸಾಕಾರಗೊಳಿಸುವಂಥ ಪ್ರಯತ್ನ ಬಹಳ ಯಶಸ್ವಿಯಾಗಿ ನೆರವೇರಿದೆ. ಯುಗಾದಿ ಹಬ್ಬದ ಶುಭ ಸಂದರ್ಭದಲ್ಲಿ ನಿಮ್ಮ ನೆಚ್ಚಿನ ಫ್ರೀಡಂ ಟಿವಿ ನಿಮ್ಮ ಮನೆ ಮನೆಗೆ ತಲುಪುವಂಥ ಕೆಲಸ ಆಗಿದೆ. ಫ್ರೀಡಂ ಟಿವಿ ಲೋಕಾರ್ಪಣೆ ಆಗಿದೆ.
ಸಾರಿಗೆ ಹಾಗೂ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಬಹಳ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಯೋದಕ್ಕೆ ಅವರು ಒಂದು ಸಹಕಾರವನ್ನು ನೀಡಿದರು. ಹಾಗೆಯೇ ಫ್ರೀಡಂ ಟಿವಿಗೆ ಶುಭವನ್ನು ಕೂಡ ಕೋರಿದರು. ಹಾಗೆಯೇ ಈ ಸಂದರ್ಭದಲ್ಲಿ ಕಲಾ ತಂಡಗಳು ಕೂಡ ಮೆರುಗನ್ನು ನೀಡಿದವು. ಫ್ರೀಡಂ ಟಿವಿಯ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಜೊತೆಗೂಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಿದ್ದಾರೆ. ಜನಸಾಮಾನ್ಯರು ನಮ್ಮ ಚಾನಲ್ನ ನಿಜವಾದ ಶಕ್ತಿ ಅಂತ ನಾವು ನಂಬಿರ್ತಕ್ಕಂಥದ್ದು. ಆ ಜನರಿಗೋಸ್ಕರನೇ ನಾವು ಇರುವಂಥದ್ದು ಫ್ರೀಡಂ ಟಿವಿ. ನೋಡಿ, ರಾಮಲಿಂಗಾರೆಡ್ಡಿಯವರು ದೀಪ ಬೆಳಗುವ ಮೂಲಕ ಈ ಚಾನಲನ್ನು ಲೋಕಾರ್ಪಣೆಗೊಳಿಸಿದರು. ಅವ್ರ ಜೊತೆಗೆ ರೈತರಿದ್ದರು, ಕಾರ್ಮಿಕರಿದ್ದರು, ಆಟೋ ಚಾಲಕರಿದ್ದರು, ಎಲ್ಲರೂ ಕೂಡ ಜನಸಾಮಾನ್ಯರ ವಾಹಿನಿ, ಜನಸಾಮಾನ್ಯರ ಶಕ್ತಿ ನಿಮ್ಮ ಫ್ರೀಡಂ ಟಿವಿ ಲೋಕಾರ್ಪಣೆಯಾಗಿದೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಫ್ರೀಡಂ ಟಿವಿಯನ್ನು ನೋಡಬಹುದಾಗಿದೆ. ಈಗ ಫ್ರೀಡಂ ಟಿವಿಯಲ್ಲಿ ವಸ್ತುನಿಷ್ಠ ಸುದ್ದಿಗಳನ್ನು ವೀಕ್ಷಣೆ ಮಾಡ್ಬೋದು. ಜನಸಾಮಾನ್ಯರ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸುವ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಈ ಸಂದರ್ಭದಲ್ಲಿ ಚಾನಲ್ಗೆ ಒಂದು ಚಾಲನೆಯನ್ನು ಕೊಟ್ಟು ಚಾನಲ್ನ ಲೋಕಾರ್ಪಣೆಗೊಳಿಸಿದ ಬಳಿಕ ಸಚಿವ ರಾಮಲಿಂಗಾರೆಡ್ಡಿ ಅವರು ಮಾತನಾಡಿದರು, ಶುಭ ನುಡಿಗಳನ್ನು ಆಡಿದರು. ಬನ್ನಿ, ಅವ್ರು ಏನು ಮಾತನಾಡಿದ್ರು ನೋಡೋಣ.
ಶ್ರೀಕಲ್ ರಾಮಚಂದ್ರ ಅವರು ಕೂತ್ಕೊಳ್ಳಿ ಎಲ್ಲ, ಯಾಕೆ? ಹಾಗೆ ನಮ್ಮ ರೆಡ್ಡಿಯವರು, ರೈತ ಮುಖಂಡರು, ಹಾಗೆ ಡಾಕ್ಟರ್ ರಾಜು ಅವರು, ಮತ್ತು ಅಂಬರೀಷ್ ಅವರು, ರುದ್ರಮೂರ್ತಿ ಅವರು, ಮಲ್ಲರಮತಿ ಸುಂದರೇಶ್ ಅವರು, ಹಾಗೆ ಮುಖ್ಯವಾಗಿ ನಮ್ಮ ನಾಗರಾಜ್ ಅವರು, ಮತ್ತು ಎಲ್ಲ ಹೊಸ ಒಂದು ಫ್ರೀಡಂ ಟಿವಿ ಪ್ರಾರಂಭ ಆಗ್ತಾ ಇದೆ. ಮತ್ತು ಬೇಕಾದಷ್ಟು ಚಾನಲ್ಸ್ ಇದೆ ಕರ್ನಾಟಕದಲ್ಲಿ. ಆ ಚಾನಲ್ಗಳ ಮಧ್ಯೆ ನಿಮ್ಮ ಚಾನಲ್ನ ಕೂಡ ಬೆಳೀಬೇಕು. ವಿಶೇಷವಾಗಿ ಕನ್ನಡದಲ್ಲಿ ಮತ್ತು ಇಂಗ್ಲೀಷ್ ಚಾನಲ್ಸು ಸಾಕಷ್ಟಿದೆ. ಮತ್ತು ಸಮಯಕ್ಕೆ ಸರಿಯಾಗಿ ಸುದ್ದಿಗಳನ್ನು ಕೊಡುವುದು, ಮತ್ತು ಏನೀಗೆಲ್ಲ ಡಿಜಿಟಲ್ ಯುಗ, ಪ್ರಪಂಚದ ಯಾವುದೇ ಭಾಗದಲ್ಲಿ ಎಷ್ಟೇ ಒಂದು ಕೆಲವೇ ಕ್ಷಣಗಳಲ್ಲಿ ವಿಚಾರಗಳನ್ನು ತಿಳಿಸುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಮತ್ತು ಮನೆ ಮಂದಿ ಕೂತು ನೋಡುವಂಥ ಕಾರ್ಯಕ್ರಮಗಳನ್ನ ಕೂಡ ಕೊಡಬೇಕು. ಮತ್ತು ಸುದ್ದಿ ಕೂಡ ಸರಿಯಾದ ಸುದ್ದಿಯನ್ನು ಕೊಡಬೇಕು. ಈಗ ಎಲ್ಲರಿಗೂ ಗೊತ್ತಿದ್ದಾಗೆ ಬಹುತೇಕ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ದೊಡ್ಡ ದೊಡ್ಡ ಕುಳುಗಳು ಕೈಲಿ ಸೇರ್ಕೊಂಡ್ಬಿಟ್ಟಿದೆ. ಸೇರ್ಕೊಂಡಿದೆಯಾ ಇಲ್ವೋ? ಅಂದರೆ ಮುಕ್ಕಾಲು ಭಾಗ, ಒಂದು ಕಾಲು ಭಾಗ ಇರ್ಬೋದು ಅಷ್ಟೇ. ಒಂದು ಕಾಲು ಭಾಗ ನಿಮ್ಮ ಥರ ಅಥವಾ ನಮ್ಮ ಪ್ರಜಾವಾಣಿ, ಹೆರಾಲ್ಡು ಆ ಥರ ಒಂದು 25% ಅಷ್ಟು ಸ್ವತಂತ್ರವಾಗಿ ಬರೀತಾರೆ ಧೈರ್ಯವಾಗಿ. ಇನ್ನು ಉಳಿದಿರ್ತಕ್ಕಂಥ 75% ಇಲ್ಲವೇ ಇಲ್ಲ. ಮೊದಲು ಒಂದು ಪತ್ರಿಕೆ ಎಡಿಟರ್ ಅಂದರೆ ಅಥವಾ ಟಿವಿಯ ಸಂಪಾದಕರು ಅಂದರೆ ಯಜಮಾನರದ್ದು ಏನೂ ಇರ್ತಿರಲ್ಲ, ಎಲ್ಲ ಇವ್ರದ್ದೇ ಇರ್ತಿತ್ತು. ಈಗ 75%ನವ್ರದ್ದು ಎಲ್ಲ ಅವ್ರ ಮೇಲಿಂದ ಏನು ಹೇಳ್ತಾರೋ ಅಷ್ಟೇ ತೋರಿಸ್ಬೇಕು, ಯಾವುದೊಂದು ತೋರಿಸ್ಬೇಕು ಯಾವುದೊಂದು ತೋರಿಸ್ಬಾರ್ದು ಅಂತ ನಿರ್ದೇಶನ ಇವತ್ತು ನಮ್ಮ ದೇಶದಲ್ಲಿ ಇದೆ. ಪ್ರಜಾಪ್ರಭುತ್ವದಲ್ಲಿ ಇದು ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಗ ಆಗಿತ್ತು ಅಲ್ವಾ. ಈಗ ಈ ಅಂಗಕ್ಕೆ ಅಂಗ ವಿಕಲತೆ ಹೊಡಿತಾ ಇದೆ. ನಮಗೆ ಉಳಿದಿರ್ತಕ್ಕಂಥ 25% ಪತ್ರಕರ್ತರಿಂದ ಇವತ್ತು ಪ್ರಜಾಪ್ರಭುತ್ವ ಉಳಿಬೇಕು, ಪತ್ರಿಕಾ ಸ್ವಾತಂತ್ರ್ಯ ಉಳಿಬೇಕು, ದೇಶದಲ್ಲಿ ನಡೀತಾ ಇರತಕ್ಕಂಥದ್ದನ್ನ ಎಲ್ರಿಗೂ ತಿಳಿಸುವಂಥ ಕೆಲಸ ಮಾಡಬೇಕು.
ಬಹಳ ಅನುಭವಿ ರಾಜಕಾರಣಿಯಾಗಿರುವಂಥ ರಾಮಲಿಂಗಾರೆಡ್ಡಿಯವರ ಮಾತುಗಳು ನಿಜವಾಗ್ಲೂ ಕೂಡ ಒಂದು ಅರ್ಥಪೂರ್ಣವಾಗಿತ್ತು. ಇವತ್ತಿನ ಮಾಧ್ಯಮದ ವ್ಯವಸ್ಥೆ ಬಗ್ಗೆ ಕೂಡ ಅವರು ಮಾತನಾಡಿದರು, ಕಾಳಜಿಯನ್ನು ವ್ಯಕ್ತಪಡಿಸಿದರು, ಏನಾಗಬೇಕು ಅಂತೇಳಿ ಆಶಯವನ್ನು ಕೂಡ ವ್ಯಕ್ತಪಡಿಸಿದರು. ಖಂಡಿತ ಫ್ರೀಡಂ ಟಿವಿ ಆ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೆ. ಇನ್ನು ಬಹುಭಾಷಾ ತಾರೆ ಪ್ರೇಮ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದರು. ಚಾನಲನ್ನು ಲೋಕಾರ್ಪಣೆಗೊಳಿಸುವಂಥ ಸಂದರ್ಭದಲ್ಲಿ ಅವರು ಕೂಡ ಕೇಕ್ ಕಟ್ ಮಾಡಿ ಚಾನಲ್ಗೆ ಶುಭವನ್ನು ಕೋರಿದರು. ಅವರ ಆಗಮನದಿಂದಾಗಿ ಸಾಕಷ್ಟು ವೀಕ್ಷಕರು ಕೂಡ ಸಂತಸ ಆಗಿರುತ್ತೆ. ಯಾಕಂದರೆ ಅವರು ಅನೇಕ ಚಿತ್ರಗಳಲ್ಲಿ ಕನ್ನಡ, ತೆಲುಗು ಸೇರಿದಂತೆ ಬೇರೆ ಬೇರೆ ಭಾಷೆಗಳಲ್ಲಿ ಅನೇಕ ಯಶಸ್ವಿ ಚಿತ್ರಗಳಲ್ಲಿ ನಟಿಸಿದ್ದಾರೆ ಪ್ರೇಮ ಅವರು. ಅವರು ಇಂಥ ಶುಭ ಸಂದರ್ಭದಲ್ಲಿ, ಯುಗಾದಿಯ ಶುಭ ದಿನ, ಫ್ರೀಡಂ ಟಿವಿಯ ಲೋಕಾರ್ಪಣೆಯ ದಿನ ಬಂದು ಚಾನಲನ್ನು ಉದ್ಘಾಟನೆ ಮಾಡಿದ್ದು ಬಹಳ ನಮಗೆಲ್ಲರೂ ಕೂಡ ಖುಷಿಯನ್ನು ಕೊಟ್ಟಿದೆ. ಫ್ರೀಡಂ ಟಿವಿ ಲೋಕಾರ್ಪಣೆಗೊಳ್ಳುವಂಥ ಶುಭ ಸಂದರ್ಭದಲ್ಲಿ ನಟಿ ಪ್ರೇಮ ಅವರು ಕೂಡ ಆಗಮಿಸಿ ಶುಭವನ್ನು ಕೋರಿದ್ದಾರೆ. ಕೇಕನ್ನು ಕಟ್ ಮಾಡಿ ಅವರು ಕೂಡ ವಿಶ್ ಮಾಡಿದ್ದಾರೆ ಈ ಶುಭ ಸಂದರ್ಭದಲ್ಲಿ. ಹಾಗೆಯೇ ಅಶ್ವಿನಿ ಕೂಡ ಆಗಮಿಸಿದ್ರು. ಅವರು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸಿದಂಥವರು. ಅನೇಕ ಗಣ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದಿದ್ದು, ಜನಸಾಮಾನ್ಯರು ಕೂಡ ನಮ್ಮ ಜೊತೆಗಿದ್ದು ಈ ಶುಭ ಗಳಿಗೆಯಲ್ಲಿ ನಮ್ಮ ಸಂತೋಷವನ್ನು ಇಮ್ಮಡಿಗೊಳಿಸೋದ್ರಲ್ಲಿ ಅವರು ಕೂಡ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಎಲ್ಲರೂ ಕೂಡ ಬಹಳ ಖುಷಿ ಖುಷಿಯಾಗಿದ್ದು ನಮ್ಮದೇ ಚಾನಲ್ ಅಂತೇಳಿ ನಮ್ಮ ಫ್ರೀಡಂ ಟಿವಿಗೆ ಬಂದು, ಮುಖ್ಯ ಕಚೇರಿಗೆ ಬಂದು ಈ ಸಂಭ್ರಮದಲ್ಲಿ ಎಲ್ಲರೂ ಕೂಡ ಪಾಲುದಾರರಾಗಿದ್ದು ನಮಗೂ ಕೂಡ ಬಹಳ ಸಂತೋಷ ತಂದಿದೆ.
ಇವತ್ತು ಟಿವಿ ಉದ್ಘಾಟನೆ ಆಗಿದೆ, ಇದು ಸ್ವಾಗತಾರ್ಹ. ಇವತ್ತು ಮಾಧ್ಯಮಗಳು ಏನಾಗಿದೆ ಅಂತ ನಿಮಗೆಲ್ಲ ಗೊತ್ತಿದೆ, ಯಾರು ಹೇಳ್ಬೇಕಾಗಿಲ್ಲ. ಮಾಧ್ಯಮಗಳು ಹೋರಾಟ ಆಗಿದೆ, ದಿನನಿತ್ಯ ಪತ್ರಿಕೆಗಳು ಬರುತ್ತೆ, ಹೋರಾಟ ಹೇಳ್ತಾ ಇರ್ತಾರೆ. ಆದ್ರೂ ಯಾವ ನ್ಯೂಸು ಬರಲ್ಲ, ಎಲ್ಲ ಹೋರಾಟಗಳು. ಜನಸಾಮಾನ್ಯರ ಟಿವಿ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಹೋರಾಟ, ರೈತರ ಹೋರಾಟ ಅಥವಾ ಜನಸಾಮಾನ್ಯರ ಹೋರಾಟಗಳು ಮಾಡಿದಾಗ ನೀವು ಮಾಧ್ಯಮ ಅನ್ನೋದು ಸಂವಿಧಾನದ ನಾಲ್ಕನೇ ಕಾಲು ಅಂತ ಹೇಳಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಬಿಟ್ರೆ ಮಾಧ್ಯಮ ಆ ಥರ ಕೆಲಸ ಮಾಡುವಾಗ ಅವನು ವಿರೋಧ ಪಕ್ಷನೋ ಆಡಳಿತ ಪಕ್ಷನೋ ಪ್ರಶ್ನೆ ಅದಲ್ಲ. ಆ ರೀತಿಯಾಗಿ ಕೆಲಸ ಮಾಡಿದಾಗ ನಿಜವಾದ ಮಾಧ್ಯಮಗಳೇ ಉಳ್ಕೊಂತವೆ. ಇವತ್ತು ಭಾರತದಲ್ಲಿ ಮಾಧ್ಯಮಗಳು ಏನಾಗಿದಾವೆ ಗೊತ್ತಿಲ್ಲ, ಎಲ್ಲ ಶ್ರೀಮಂತರ ಮಾಧ್ಯಮದ ಮಾಲೀಕರುಗಳು. ಅವರು ಯಾರ ಮಾತು ಕೇಳ್ತಾರೋ, ಆಡಳಿತ ಪಕ್ಷನೋ ಅಥವಾ ಅವರು ಹೇಳೋಂಥ ಮಾತನ್ನ ಕೇಳ್ಕೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ಆ ರೀತಿ ಆಗಬಾರ್ದು. ಇದು ಜನಸಾಮಾನ್ಯರ ಟಿವಿ ಅಂತಾನೆ ನೀವು ಹೆಸರು ಕೊಟ್ಬಿಟ್ಟಿದ್ದೀರಾ, ಟೈಟಲ್ ಕೊಟ್ಟೋದ್ರಿಂದ ನೀವು ಜನಸಾಮಾನ್ಯರ ಹತ್ರ ಹೋಗಿ ನಾಳೆ ತೊಂದರೆ ಆಯ್ತಾ?
ಇನ್ನು ಇದೇ ಸಂದರ್ಭದಲ್ಲಿ ಫ್ರೀಡಂ ಟಿವಿಯ ವ್ಯವಸ್ಥಾಪಕ ನಿರ್ದೇಶಕರು MD ಅವರು ಕೂಡ ಮಾತನಾಡಿದ LM Nagaraj ಅವರು, ಅವ್ರೇನು ಹೇಳಿದ್ರು ಬನ್ನಿ ನೋಡೋಣ.
ಎಲ್ಲ ಕುಲಕೋಟಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಮೊಟ್ಟ ಮೊದಲನೇದಾಗಿ ಇವತ್ತು ಫ್ರೀಡಂ TV ಅನ್ನುವ ಟೆಲಿವಿಷನ್ ವಾಹಿನಿಯನ್ನು ತಮ್ಮ ಮಡಿಲಿಗೆ ಹಾಕ್ತಾ ಇದ್ದೇವೆ. ಇನ್ನು ಮುಂದೆ ಈ ಚಾನಲ್ಗೆ ಸಮಸ್ತ ಕನ್ನಡಿಗರೇ ಮಾಲೀಕರು.
ನಾನು ಈ ಕಾನ್ಸೆಪ್ಟ್ ಎಲ್ಲಿಂದ ಬಂತು TV ಚಾನಲ್ಗೆ ಇವತ್ತು ಬರಬೇಕು ಅಂತ ಹೇಳಿದ್ರೆ, ಮಾಸ್ಟರ್ ಡಿಗ್ರಿಗೆ ನಾವು ಡಿಗ್ರಿ ಮುಗಿಸಿ ಯೂನಿವರ್ಸಿಟಿಗೆ ಮಾಸ್ಟರ್ ಡಿಗ್ರಿಗೆ ಸೇರಿದಾಗ ನಮಗೆ ಒಬ್ಬರು ಪ್ರೊಫೆಸರ್ BA Shridhara ಅಂತ ಮೇಷ್ಟ್ರಿದ್ರು. ಇವತ್ತೇನಾದ್ರು ನಾನು ಇಲ್ಲಿ ನಿಂತಿದ್ದೀನಿ ಅಂತ ಹೇಳಿದ್ರೆ ಅವರೇ ಕಾರಣ. ಅವ್ರನ್ನ ನಾವು ಇವತ್ತು ಜ್ಞಾಪಿಸ್ಕೋತಾ ಇದ್ದೀನಿ ಇಂಥ ಹೊತ್ತಲ್ಲಿ. ಅವರು ನಮ್ಗೆ ಹೇಳಿದ್ರು, ನಾನು UGC ನೆಟ್ಟು ಸ್ಲೆಟ್ಟು ಎಲ್ಲ ಮಾಡ್ಕೊಂಡು ಯೂನಿವರ್ಸಿಟಿ ಪ್ರೊಫೆಸರ್ ಆಗಬೇಕು ಅನ್ನೋ ವಿಚಾರ ಅವ್ರ ಜೊತೆ ಚರ್ಚೆ ಮಾಡಿದಾಗ ಹೇಳಿದ್ರು, ನಾಗರಾಜ್ ಯಾಕಪ್ಪ ಈ ಯೂನಿವರ್ಸಿಟಿ ಡರ್ಟಿ ಪಾಲಿಟಿಕ್ಸ್ ಬರ್ತೀಯಾ, ನಿಮಗೆಲ್ಲ ಸ್ಟ್ರೆಂತ್ ಇದೆ, you go and fight, ಮೀಡಿಯಾದಲ್ಲಿ ನೀನು ಕೆಲಸ ಮಾಡ್ಬೋದು, ಜರ್ನಲಿಸ್ಟ್ ಆಗಿ ನೀನು ಏನಾದ್ರು ಅಚೀವ್ ಮಾಡ್ಬೋದು ಅಂತ ಹೇಳಿದ್ರು. ಅವ್ರು ಹೇಳಿದ ಒಂದು ಮಾತು ನನಗೆ ಇವತ್ತು ಇಲ್ಲಿ ಕರ್ಕೊಂಬಂದು ನಿಲ್ಲಿಸಿದೆ. ಆ ನನ್ನ ಮೇಷ್ಟ್ರು ಪ್ರೊಫೆಸರ್ ಶ್ರೀಧರ ಅವ್ರು ಹೇಳಿದ ಒಂದು ಮಾತು ಫ್ರೀಡಮ್ ಟಿವಿಯ ಹುಟ್ಟಿಗೆ ಇವತ್ತು ಕಾರಣ ಆಗಿದೆ. ಇವತ್ತು ಆ ಗುರುಗಳು ಇರಬೇಕಿತ್ತು. ಆ ಗುರುಗಳ ಸನ್ನಿಧಾನಕ್ಕೆ ಈಗ ಮತ್ತೆ ನಾನು ಪ್ರಾತಸ್ಮರಣೀಯ ಗುರುಗಳ ಅವರನ್ನು ಮತ್ತೊಂದು ಜ್ಞಾಪಿಸ್ಕೊತಾ ಈ ಒಂದು ಚಾನಲ್ ಶುರುವಾಗಿದ್ದಕ್ಕೆ ಅವ್ರಿಗೆ ನಾನು ಕೃತಜ್ಞನಾಗಿದ್ದೇನೆ, ಸದಾ ಅವರಿಗೆ ಚಿರಋಣಿಯಾಗಿದ್ದೇನೆ. ಸ್ನೇಹಿತರೆ, ಕನ್ನಡದ ನೆಲ ಯಾವತ್ತೂ ಬಂಜೆ ಅಲ್ಲ. ಇಲ್ಲಿ ಎಲ್ಲ ಥರದ ವಿಚಾರವಂತರು, ಎಲ್ಲ ಥರದ ಸಾಹಸಿಗರು, ಎಲ್ಲ ಕಾಲಕ್ಕೂ ಇಡೀ ದೇಶಕ್ಕೆ ಜಗತ್ತಿಗೆ ಆದರ್ಶವಾಗಿ ಬದುಕಿದ ಮಹನೀಯರು ಹುಟ್ಟಿರ್ತಕ್ಕಂಥ ನೆಲ ಇದು ಕನ್ನಡ ನಾಡು. ಈ ಕನ್ನಡ ನಾಡಲ್ಲಿ ಯಾರೇ ಮನುಷ್ಯ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಕೆಲಸ ಮಾಡಿದ್ರೆ ಅವನನ್ನು ಸೋಲೋದಿಕ್ಕೆ ಕನ್ನಡದ ಜನ ಬಿಡೋದಿಲ್ಲ. ಆ ವಿಶ್ವಾಸ ನನಗಿದೆ. ಇವತ್ತು ಫ್ರೀಡಮ್ ಟಿವಿ ಲಾಂಚ್ ಆಗಿದೆ. ಕನ್ನಡಿಗರ ಮಡಿಲಿಗೆ ನಮ್ಮ ಫ್ರೀಡಮ್ ಟಿವಿಯ ಕೂಸನ್ನು ಹಾಕಿದ್ದೇವೆ. ಕನ್ನಡ
ಫ್ರೀಡಮ್ ಟಿವಿಯ ಲೋಕಾರ್ಪಣೆ ಕಾರ್ಯಕ್ರಮ ಸೆಲೆಬ್ರೇಷನ್ ಕೇವಲ ಬೆಂಗಳೂರು ಮಾತ್ರ ಸೀಮಿತ ಆಗಿರಲಿಲ್ಲ, ರಾಜ್ಯದ ಉದ್ದಗಲಕ್ಕೂ ಕೂಡ ಅನೇಕ ಭಾಗಗಳಲ್ಲಿ ಸೆಲೆಬ್ರೇಷನ್ ನಿನ್ನೆ ಮಾಡಿದ್ದಾರೆ. ಕಲಬುರಗಿಯಲ್ಲೂ ಕೂಡ ಪತ್ರಕರ್ತರೇ ನಮಗೆ ಒಂದು ಬೆಂಬಲವಾಗಿ ನಿಂತು, ಯಾಕಂದರೆ ಜನಸಾಮಾನ್ಯರಿಗಾಗಲೇ ಸಪೋರ್ಟ್ ಮಾಡ್ತಾ ಇದ್ದಾರೆ, ಪತ್ರಕರ್ತರ ಬಳಗ ಕೂಡ ನಿಮ್ಮೊಂದಿಗೆ ನಾವಿದ್ದೇವೆ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ ಒಂದು ಕೇಕನ್ನು ಕಟ್ ಮಾಡಿ ಅವರು ಕೂಡ ಸಂಭ್ರಮವನ್ನು ಆಚರಿಸಿದ್ದಾರೆ. Best of luck Freedom TV ಅಂತ ಹೇಳಿ ಒಂದು ಕೇಕನ್ನು ಅಲ್ಲಿ ಕಟ್ ಮಾಡಿ ಅವರು ಸೆಲೆಬ್ರೇಷನ್ ಮಾಡಿರುವಂಥದ್ದು. ಕಲಬುರಗಿ ಜಿಲ್ಲೆಯಲ್ಲಿ ಪತ್ರಕರ್ತರು ಸೇರಿ ಫ್ರೀಡಮ್ ಟಿವಿಯ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಅಲ್ಲಿ ಸೆಲೆಬ್ರೇಷನನ್ನು ಮಾಡಿರೋದನ್ನು ನಾವು ನೋಡ್ಬೋದು.
ಸರ್ ಬರ್ರಿ ಸರ್, ಮುಗಿತಲ್ಲ ಈಗ ಬರ್ರಿ ಸರ್, ಸರ್ ಬರ್ರಿ ಸರ್, ಎಲ್ಲ ಬರ್ರಿ.
ಇನ್ನು ಸುದ್ದಿಗಳ ಕಡೆ ಗಮನ ಹರಿಸೋದಾದರೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ಅವರು ಯುಗಾದಿಯ ಸಂದರ್ಭದಲ್ಲಿ ದೇವಾಲಯಗಳಿಗೆ ಭೇಟಿ ನೀಡಿದರು. ಅವರು ಟೆಂಪಲ್ ರನ್ ನಡೆಸಿದರು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಕೂಡ ಅವರಿಗೆ ಸಾಥನ್ನು ನೀಡಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬರುವಂಥ ದೇವಾಲಯಗಳು ಪ್ರಮುಖವಾಗಿ ಕೈವಾರ ಯೋಗಿನಾರಾಯಣ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಬಳಿಕ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದ ಘಾಟಿ ಸುಬ್ರಹ್ಮಣ್ಯ ದೇವರ ದರ್ಶನವನ್ನು ಪಡೆದರು. ಅನಂತರ ಚಿಕ್ಕ ಮಧುರೆ ಶನಿ ಮಹಾತ್ಮ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಜನತೆಗೆ ಒಂದು ಒಳಿತಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿದರು. ರಕ್ಷಾರಾಮಯ್ಯ ಅವರ ಜೊತೆಗೆ ಇಡೀ ದಿನದ ಪ್ರವಾಸದಲ್ಲಿ MR Jayaram ಅವರು, ಹಾಗೆಯೇ ತಂದೆಯವರು ಸೀತಾರಾಮ್ ಅವರು ಕೂಡ ಉಪಸ್ಥಿತರಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಕೆಂಡ ತುಳಿಯ ಮೂಲಕ ರಕ್ಷಾರಾಮಯ್ಯ ಅವರು ತಮ್ಮ ಭಕ್ತಿಯನ್ನು ಕೂಡ ಪ್ರದರ್ಶನವನ್ನು ಮಾಡಿದರು. ಯುಗಾದಿಯ ದಿನ ದೇವಾಲಯಗಳಿಗೆ ಭೇಟಿ ನೀಡಿದರು ರಕ್ಷಾರಾಮಯ್ಯ. ಯಲಹಂಕದ ಚೌಡೇಶ್ವರಿ ದೇವಾಲಯದಲ್ಲಿ ಕೆಂಡ ತುಳಿಯ ಮೂಲಕ ರಕ್ಷಾರಾಮಯ್ಯ ಅವರು ತಮ್ಮ ಭಕ್ತಿಯನ್ನು ಮೆರೆದಿದ್ದಾರೆ.
Chikkaballapur Lok Sabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ಅವರು ಯುಗಾದಿಯ ಸಂದರ್ಭದಲ್ಲಿ, ಶುಭ ಸಂದರ್ಭದಲ್ಲಿ ದೇವಾಲಯಗಳಿಗೆ ಭೇಟಿಯನ್ನು ನೀಡಿದರು. ಯಲಹಂಕದ ಚೌಡೇಶ್ವರಿ ದೇವಾಲಯದಲ್ಲಿ ಕೆಂಡ ತುಳಿದು ರಕ್ಷಾ ರಾಮಯ್ಯ ಅವರು ಏನು ದೇವರಿಗೆ ಪ್ರೇಯರನ್ನು ಮಾಡಿದರು. ನಾಡಿನ ಜನರಿಗೆ, ಅದರಲ್ಲೂ ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆಗೆ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಮೊದಲು ಕೈವಾರ ಯೋಗಿನಾರಾಯಣ ದೇವಾಲಯಕ್ಕೆ ಅವರು ಭೇಟಿಯನ್ನು ನೀಡಿದರು. ಅಲ್ಲಿ ವಿಶೇಷ ಪೂಜೆಯನ್ನು ನಡೆಸಿದರು. ಬಳಿಕ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಸುಬ್ರಹ್ಮಣ್ಯ ದೇವರ ದರ್ಶನವನ್ನು ಪಡೆದರು. ನಂತರ ಚಿಕ್ಕಮದುರೆ ಶನಿ ಮಹಾತ್ಮ ದೇವರ ದರ್ಶನವನ್ನು ಕೂಡ ಪಡೆದರು. ಬಳಿಕ ಅವರು ಯಲಹಂಕದಲ್ಲಿ ಚೌಡೇಶ್ವರಿ ದೇವಾಲಯಕ್ಕೆ ಆಗಮಿಸಿ ಅಲ್ಲಿ ಕೂಡ ದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಕೆಂಡ ತುಳಿಯುವ ಮೂಲಕ ಜನತೆಗೆ ಶುಭವಾಗಲಿ ಅಂತೇಳಿ ಪ್ರಾರ್ಥಿಸಿದ್ದಾರೆ. ಇನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂಥ ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ ಭರ್ಜರಿ ಪ್ರಚಾರವನ್ನು ನಡೆಸಿದರು. ಯುಗಾದಿಯ ಸಂದರ್ಭದಲ್ಲಿ ತಾಂಡಾಗಳಿಗೆ ಭೇಟಿ ನೀಡಿ ಅವರು ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ನಟ ಶಿವರಾಜ್ ಕುಮಾರ್ ಅವರು ಕೂಡ ಜೊತೆಗಿದ್ದರು. ಗೀತಾ ಅವರ ಪತಿ ಶಿವರಾಜ್ ಕುಮಾರ್ ಅವರು ಕೂಡ ಮತಯಾಚನೆ ಮಾಡಿದರು. ಶಿವಮೊಗ್ಗ ಗ್ರಾಮಾಂತರದ ಕುಂಚೇನಹಳ್ಳಿ ತಾಂಡಾದಲ್ಲಿ ನಡೆದಂಥ ರೋಡ್ ಶೋನಲ್ಲಿ ಶಿವರಾಜ್ ಕುಮಾರ್ ಕೂಡ ಭಾಗಿಯಾಗಿದ್ದರು. ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಅವರು ಮತಯಾಚನೆ ಮಾಡಿದರು ತಾಂಡಾದಲ್ಲಿ. ಇನ್ನು ಈ ಸಂದರ್ಭದಲ್ಲಿ ತಾಂಡ ಜನರ ಒಂದು ವೇಷವನ್ನು ತೊಟ್ಟು ಅವರ ಸಂಸ್ಕೃತಿಯನ್ನು ಇವರು ಕೂಡ ಆಚರಣೆ ಮಾಡಿದರು ಗೀತಾ ಶಿವರಾಜ್ ಕುಮಾರ್ ಅವರು.
ಖುಷಿ ಆಗುತ್ತೆ, ಯಾಕಂದ್ರೆ ಮನೇಲಿ ಸೆಲೆಬ್ರೇಟ್ ಮಾಡೋದು ಯಾವಾಗಲೂ ಇದೆ, ಬಟ್ ಒಂದ್ಸಲ ಬಂದು ಒಂದು ಜನಗಳ ಜೊತೆ ಆಚರಿಸೋದು ಒಂದು ಖುಷಿಯಾದ ವಿಷಯ. ಅದು ಈ ರೀತಿ ಮಾಡ್ತಾ ಇದ್ರೆ ಇನ್ನೂ ಖುಷಿಯಾದ ವಿಷಯ, ಸಂತೋಷ ಆಗುತ್ತೆ.
ಇಲ್ಲ, ಇವಾಗ ಎಲ್ಲ ಕಡೆನೂ ಚೆನ್ನಾಗಿದೆ, ಪಾಸಿಟಿವ್ ಆಗಿದೆ. ನೋಡೋಣ ಇನ್ನು ಎರಡು ಎಲ್ಲರೂ ಇವಾಗ ಬರೋ ಹೆಣ್ಮಕ್ಳು ಎಲ್ಲರೂ ಒಂಥರ ಒಂದು ಹೊಸ್ತನ ಬರಬೇಕು ಅಂತ ಬಯಸ್ತಾ ಇದ್ದಾರೆ. ಸೊ ಸ್ಟ್ರಾಂಗ್ ಆಗಿದೆ, ನೋಡೋಣ, will see. But we are working very hard. ಅದೇ ವರ್ಕಿಂಗ್ ಹಾರ್ಡ್ ಅಂದರೆ ಜನಗಳನ್ನ ಯಾವ ರೀತಿ ಮಾತಾಡಿ ಮನವೊಲಿಸ್ಬೇಕು ಅಂತ ನಾವು ಮಾತಾಡ್ತಾ ಇದ್ದೀವಿ. ಅಂಡ್ ನಮ್ದೇನು ಪ್ಲೈನು ಏನು ಯಾವುದು ಇಂಟೆನ್ಷನ್ ಇಲ್ಲದೆ ಬಂದಿರೋರು. ಸೊ ಒಳ್ಳೆ ಚೆನ್ನಾಗಿ ಮಾಡ್ಬೇಕನ್ನೋದೇ ನಮ್ಮ ಇದು. ಬಟ್ ಆ ಉದ್ದೇಶ ಇಟ್ಕೊಂಡು I think positive ಆಗಿದೆ.
ಮೊದಲಿಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಭದ್ರಾವತಿಯಿಂದ ಸ್ಟಾರ್ಟ್ ಮಾಡಿದ್ವಿ. ಸುಮಾರು 12 ದಿನ ಆಯಿತು ಅಂತ, ಒಂದು 2 ವಾರ ಆಯಿತು ಅಂತ ಕಾಣಿಸುತ್ತೆ ಇವಾಗ. ಶಿವಮೊಗ್ಗ ಇವತ್ತು ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿರೋದು. ಆಮೇಲೆ ಸೊರಬ, ಸಾಗರ, ತೀರ್ಥಹಳ್ಳಿ, ಹೊಸನಗರ, ಆಮೇಲೆ ಭದ್ರಾವತಿ, ಶಿವಮೊಗ್ಗ ಗ್ರಾಮೀಣ, ಆ ಥರ ತುಂಬ ಕಡೆ ಕವರ್ ಮಾಡ್ತೀವಿ. ಎಲ್ಲ ಕಡೆ ಹೆಣ್ಮಕ್ಳು ಜಾಸ್ತಿ ಸಂಖ್ಯೆಯಲ್ಲಿ ಇರ್ತಾರೆ, ತುಂಬ ಖುಷಿ ಆಗುತ್ತೆ. ಆಮೇಲೆ ತುಂಬ ಸಂತೋಷನೂ ಆಗುತ್ತೆ.
ಶಿವಮೊಗ್ಗ ಜಿಲ್ಲೆಯಲ್ಲಿ ಯುಗಾದಿಯ ಸಂದರ್ಭದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರು ಭರ್ಜರಿ ಪ್ರಚಾರವನ್ನು ನಡೆಸಿದರು. ಶಿವಮೊಗ್ಗ ಗ್ರಾಮಾಂತರ ತಾಲೂಕಿನ ಕುಂಚೇನಹಳ್ಳಿ ತಾಂಡಾದಲ್ಲಿ ನಡೆದಂಥ ಕಾರ್ಯಕ್ರಮ ಇದು. ರೋಡ್ ಶೋ ನಡೀತು. ಆ ರೋಡ್ ಶೋನಲ್ಲಿ ಶಿವರಾಜ್ ಕುಮಾರ್ ಅವರು ಕೂಡ ಭಾಗಿಯಾಗಿದ್ದರು. ಅವರೊಂದು ಮಾತು ಹೇಳ್ತಾ ಇದ್ದಾರೆ ಶಿವರಾಜ್ ಕುಮಾರ್ ಅವರು, ಪ್ರತಿ ಬಾರಿ ಮನೆಯಲ್ಲಿ ಹಬ್ಬ ಆಚರಣೆ ಮಾಡ್ತೀವಿ, ಅದೆಲ್ಲ ಸಾಮಾನ್ಯವಾಗಿರೋ ವಿಚಾರ, ಆದರೆ ಜನಗಳ ಮಧ್ಯೆ ಬಂದು ಈ ರೀತಿ ವಿಶೇಷವಾಗಿ ಆಚರಣೆ ಮಾಡೋದು ಬಹಳ ಖುಷಿ ಆಗುತ್ತೆ ಅಂತ ಹೇಳಿದರು. ಚುನಾವಣಾ ಪ್ರಚಾರದಲ್ಲಿ ಈಗಾಗಲೇ ತೊಡಗಿಸಿಕೊಂಡಿರುವಂಥ ಶಿವರಾಜ್ ಕುಮಾರ್ ಅವರು ಜಿಲ್ಲೆಯ ಅನೇಕ ಭಾಗಗಳಲ್ಲಿ ಭರ್ಜರಿಯಾಗಿ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ. ಗೀತಾ ಅವರಿಗೆ ಈ ಬಾರಿ ಗೆಲುವಿನ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಿ ಜಿಲ್ಲೆಯಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನು ತಾಂಡಾಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಆ ತಾಂಡಾದ ಜನರು, ಲಂಬಾಣಿ ಜನಾಂಗದವರು, ಅವರಿಗೆ ಲಂಬಾಣಿ ಜನಾಂಗದವರು ತೋಡುವಂಥ ಬಳೆಗಳನ್ನು ತೋಡಿಸಿ ಗೀತಾ ಅವರಿಗೆ ಖುಷಿಪಟ್ಟರು. ನಿನ್ನೆ ಯುಗಾದಿ ಹಬ್ಬ ಭರ್ಜರಿಯಾಗಿ ನಡೆದಿದೆ. ಯುಗಾದಿಯ ಮಾರನೇ ದಿನ ಹೊಸ್ತಡುಕು. ರಾಜ್ಯದೆಲ್ಲೆಡೆ ಈಗ ಹೊಸ್ತಡುಕಿನಲ್ಲಿ ಜನ ಫುಲ್ ಬ್ಯುಸಿಯಾಗಿದ್ದಾರೆ. ಈ ಮಟನ್ ಅಂಗಡಿಗಳಂತೂ ಕೂಡ ಜನರದ ತುಂಬಿ ಹೋಗಿದ್ದಾವೆ. ಅಲ್ಲಿ ಜನಸಾಗರವೇ ಇದೆ ಮಟನ್ ಅಂಗಡಿಗಳ ಮುಂದೆ. ಕುರಿ ಹಾಗೂ ಮೇಕೆ ಮಾಂಸಕ್ಕೆ ಜನ ಸಾಲುಗಟ್ಟಿ ನಿಂತಿದ್ದಾರೆ. ದೇವನಹಳ್ಳಿಯಲ್ಲಿ ಇದು ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಿ. ದೇವನಹಳ್ಳಿಯಲ್ಲಿ ಸುಮಾರು 1,000 ಕೆಜಿಗೂ ಅಧಿಕ ಗುಡ್ಡೆ ಮಾಂಸ ಮಾರಾಟ ಆಗಿದೆ ಅಂತೆ. ದೇವನಹಳ್ಳಿ ತಾಲೂಕು ಯಲಿಯೂರು ಗ್ರಾಮದಲ್ಲಿ ಗುಡ್ಡೆ ಮಾಂಸ ಮಾರಾಟವಾಗ್ತಾ ಇದೆ. DNF ಕುರಿ ಮತ್ತು ಮೇಕೆ ಉತ್ಪಾದಕರ ಕಂಪನಿ ನಿಯಮಿತ ವತಿಯಿಂದ ರಾತ್ರಿ ಇಡೀ ಮಾಂಸ ಮಾರಾಟ ಆಗಿದೆ. ಪ್ರತಿ ಕೆಜಿಗೆ 700 ರೂಪಾಯಿ ಅಂತೆ ಮಾರಾಟವಾಗ್ತಿದೆ ಅಂತ ರೈತರಿಂದಲೇ ಖರೀದಿ ಮಾಡಿ ಗುಡ್ಡೆ ಮಾಂಸ ಮಾರಾಟ ಮಾಡ್ತಿದ್ದಾರೆ.
ಇವಿಷ್ಟು ಹೊತ್ತಿನ ಪ್ರಮುಖ ಸುದ್ದಿ. ಈಗ ಫ್ರೀಡಂ ಟಿವಿ ಲೋಕಾರ್ಪಣೆಯ ಹೈಲೈಟ್ಸ್ ಅನ್ನ ಪ್ರಸಾರ ಆಗುತ್ತೆ. ನೋಡ್ತಾ ಇರಿ ಫ್ರೀಡಂ ಟಿವಿ, ಇದು ಜನಸಾಮಾನ್ಯರ ಶಕ್ತಿ.
ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ ನಮ್ಮಮ್ಮ.